ಕೋರೋನ ಗೆದ್ದು ಬಂದ ಮುಂಡಾಜೆಯ ಕುಟುಂಬವೊಂದಕ್ಕೆ ನೆರವಾದ ರಾಜಕೇಸರಿ. ಮನೆ ಸೀಲ್ ಡೌನ್ ಆದ ಬಡ ಕುಟುಂಬದ ಹಸಿವು ನೀಗಿಸಿದ ಯುವಕರ ತಂಡ. ಉಜಿರೆಯ ಖಾಸಗಿ ಸಂಸ್ಥೆಯೊಂದರಲ್ಲಿ ಕೂಲಿ ಕಾರ್ಮಿಕರಾಗಿ ದುಡಿಯುತ್ತಿರುವ ಮಧ್ಯೆ ಹೆಮ್ಮಾರಿ ಕೋವಿಡ್ ದೃಢಪಟ್ಟು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಗುಣಮುಖರಾಗಿ ಮನೆ ತಲುಪಿದ ಮುಂಡಾಜೆ ಗ್ರಾಮದ ಅಗರಿಯ ಬಡ ಕುಟುಂಬವೊಂದರ ಆರ್ಥಿಕ ಸಂಕಷ್ಟಕ್ಕೆ ಇದೀಗ ರಾಜಕೇಸರಿ ಸಂಘಟನೆ ನೆರವಾಗಿದೆ. ಮನೆ ಸೀಲ್ ಡೌನ್ಗೊಂಡು ಆರ್ಥಿಕ ಸಂಕಷ್ಟಕ್ಕೆ ಎದುರಾದ ಈ ಪುಟ್ಟ ಕುಟುಂಬಕ್ಕೆ ಭರವಸೆಯ ಮಾತುಗಳ ಜೊತೆಗೆ ನಗದು, ಅಕ್ಕಿ ಸೇರಿದಂತೆ ದಿನಸಿ ಸಾಮಗ್ರಿಗಳನ್ನು ನೀಡಿ ರಾಜಕೇಸರಿ ಸಂಘಟನೆಯ ಸಮಾಜ ಕಾರ್ಯವನ್ನು ಎತ್ತಿ ಹಿಡಿದಿದ್ದಾರೆ.